ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇತ್ತೀಚೆಗೆ ದೇಶ ಸಾಲು ಸಾಲು ದುರಂತಗಳಿಗೆ ಸಾಕ್ಷಿಯಾಗ್ತಾ ಇದೆ. ಒಂದಷ್ಟು ದುರಂತಗಳಿಗೆ ಸರ್ಕಾರದ ಬೇಜವಾಬ್ದಾರಿತನ, ನಿರ್ಲಕ್ಷ್ಯ ಕಾರಣ ಆಗಿದ್ರೆ, ಇನ್ನೊಂದಷ್ಟು ದುರಂತ ಮನುಷ್ಯನ ಕೈ ಮೀರಿದ್ದು ಅಥವಾ ಸರ್ಕಾರದ ಕೈ ಮೀರಿದ ದುರಂತಗಳವು. ಈ ಮಾತನ್ನ ಹೇಳೋದಿಕ್ಕೆ ಕಾರಣ, ವಿಮಾನ ಪತನಕ್ಕೆ ಸಂಬಂಧಪಟ್ಟ ಹಾಗೆ ನಾವೆಲ್ಲರೂ ಕೂಡ ಸಾಕಷ್ಟು ಚರ್ಚೆ ಮಾಡ್ತಾ ಇದ್ದೇವೆ. ಅದರ ಬೆನ್ನಲ್ಲೇ ಇದೀಗ ಭೀಕರ ಸೇತುವೆ ದುರಂತಕ್ಕೆ ಪುಣೆ ಸಾಕ್ಷಿ ಆಗಿದೆ. ಈ ದುರಂತದಲ್ಲಿ ಸದ್ಯಕ್ಕೆ 6ಕ್ಕೂ ಅಧಿಕ ಮಂದಿ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. 20ಕ್ಕೂ ಅಧಿಕ ಮಂದಿ ನೀರಿನಲ್ಲಿ ಕೊಚ್ಕೊಂಡು ಹೋಗಿದ್ದಾರೆ, ಸದ್ಯಕ್ಕೆ ನಾಪತ್ತೆಯಾಗಿದ್ದಾರೆ. ಅವರಿಗೋಸ್ಕರ ಹುಡುಕಾಟ ಮುಂದುವರಿತಾ ಇದೆ. ಸಾವು ನೋವಿನ ಸಂಖ್ಯೆ ಇನ್ನಷ್ಟು ಜಾಸ್ತಿ ಆಗುವಂತಹ ಸಾಧ್ಯತೆ ಇದೆ. ಅದರಲ್ಲೂ ಕೂಡ ಒಂದಷ್ಟು ಮಂದಿ ನೀರಿನಲ್ಲಿ ಕೊಚ್ಕೊಂಡು ಹೋಗುವಾಗ ಕಾಪಾಡಿ ಕಾಪಾಡಿ ಅಂತ ಕಿರುಚ್ತಾ ಇದ್ರು. ಅಕ್ಕಪಕ್ಕ ಜನ ನೋಡ್ತಾ ಇದ್ರು ಕೂಡ ಏನೂ ಮಾಡಲಾರದಂತ ಪರಿಸ್ಥಿತಿಯಲ್ಲಿ ಜನ ಇದ್ರು. ಅಂಥದ್ದೊಂದು ಭೀಕರವಾದಂತ ದುರಂತ ಇದು. ಏನಿದು ದುರಂತ, ಒಂದಷ್ಟು ವಿವರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಈ ಘಟನೆ ನಡೆದಿದ್ದು ಮಹಾರಾಷ್ಟ್ರದ ಪುಣೆಯ ಮಾವಲ್ಲ ತಲೆಗಾಂವ್ ಎನ್ನುವಂತ ಪ್ರದೇಶದಲ್ಲಿ ಇರುವಂತ ಕುಂದಮಾಲ ಎನ್ನುವಂತ ಪ್ರಸಿದ್ಧ ಪ್ರವಾಸಿ ತಾಣದಲ್ಲಿ. ಅಲ್ಲಿ ಇಂದ್ರಯಾಣಿ ನದಿ ಹರಿಯುತ್ತೆ. ಬಹಳ ರಭಸವಾಗಿ ನದಿ ಹರಿತಾ ಇತ್ತು. ಆ ನದಿಗೆ ಒಂದು ಬ್ರಿಡ್ಜ್ ಅನ್ನ ಕಟ್ಟಲಾಗಿರುತ್ತೆ ಅಥವಾ ಸೇತುವೆಯನ್ನ ಕಟ್ಟಲಾಗಿರುತ್ತೆ. ಹೆಚ್ಚು ಕಡಿಮೆ 30 ವರ್ಷ ಹಳೆಯ ಸೇತುವೆ. ಸೇತುವೆ ಬಗ್ಗೆ ನಾನು ಮುಂದಿನ ಹಂತದಲ್ಲಿ ಹೇಳ್ತಾ ಹೋಗ್ತೀನಿ. ಅಂಥದ್ದೊಂದು ಸೇತುವೆ ಅದು. ಇವತ್ತು ಭಾನುವಾರ ಆದಂತ ಕಾರಣಕ್ಕಾಗಿ ರಜೆ ದಿನ. ಪ್ರಸಿದ್ಧ ಪ್ರವಾಸಿ ತಾಣ ಅದು. ಅಲ್ಲಿ ದೇವಸ್ಥಾನ ಇದೆ, ಜೊತೆಗೆ ನೀರು ಹರಿಯೋದನ್ನ ನೋಡೋದಿಕ್ಕೆ ಜನ ಬರ್ತಾರೆ. ಅದೇ ರೀತಿಯಾಗಿ ಮಳೆಗಾಲದಲ್ಲಿ ಬಹಳ ಅದ್ಭುತವಾಗಿ ಕಾಣುವಂತ ಪ್ರದೇಶ ಅದು. ಹೀಗಾಗಿ ಪ್ರತಿ ಮಳೆಗಾಲದ ಸಂದರ್ಭದಲ್ಲಿ ಅಲ್ಲಿ ಜನ ತುಂಬಿ ತುಳುಕ್ತಾ ಇರ್ತಾರೆ. ಪ್ರತಿದಿನ ಅಲ್ಲಿ ಸಾವಿರಾರು ಜನ ಬರ್ತಾರೆ. ಅದರಲ್ಲೂ ಕೂಡ ಭಾನುವಾರ ಅಂದಾಗ ಜನರ ಸಂಖ್ಯೆ ಜಾಸ್ತಿಯೇ ಇರುತ್ತೆ. ಅದರಲ್ಲೂ ಕೂಡ ಮಳೆಯಿಂದ ಇಂದ್ರಯಾಣಿ ನದಿ ಉಕ್ಕಿ ಹರಿತಿದ್ದ ಕಾರಣಕ್ಕಾಗಿ ಆ ನದಿಯ ಸೌಂದರ್ಯವನ್ನ ಕಣ್ತುಂಬಿಕೊಳ್ಳಬೇಕು ಅಂತ ಬಂದವರ ಸಂಖ್ಯೆ ಜಾಸ್ತಿ ಇತ್ತು. ಕೇವಲ ಮಹಾರಾಷ್ಟ್ರ ಮಾತ್ರ ಅಲ್ಲ, ಅಕ್ಕಪಕ್ಕದ ರಾಜ್ಯದಿಂದಲೂ ಕೂಡ ಬಂದಿದ್ರು. ಮಹಾರಾಷ್ಟ್ರದ ಬೇರೆ ಬೇರೆ ಭಾಗದಿಂದಲೂ ಕೂಡ ಜನ ಅಲ್ಲಿಗೆ ಬಂದಿದ್ರು. ಅಲ್ಲಿ ಆದಂತ ಎಡವಟ್ಟೇನಪ್ಪಾ ಅಂದ್ರೆ, ಮಧ್ಯಾಹ್ನ ಹೆಚ್ಚು ಕಡಿಮೆ 3ರಿಂದ 3:30 ಸುಮಾರಿಗೆ ಆ ಬ್ರಿಡ್ಜ್ ಮೇಲೆ ಒಟ್ಟಿಗೆ 100ರಿಂದ 125 ಮಂದಿ ನಿಂತ್ಕೊಂಡಿರ್ತಾರೆ. ಆ ಬ್ರಿಡ್ಜ್ಗೆ ಆ ತೂಕವನ್ನ ತಾಳೋದಿಕ್ಕೆ ಸಾಧ್ಯ ಆಗ್ಲಿಲ್ಲ. ಪಾದಚಾರಿ ಬ್ರಿಡ್ಜ್ ಅದು. ಜನರ ಸಂಖ್ಯೆ ಜಾಸ್ತಿ ಆಗ್ತಾ ಇದ್ದ ಹಾಗೆ ತೂಕ ಜಾಸ್ತಿ ಆಗೋದಿಕ್ಕೆ ಶುರುವಾಗುತ್ತೆ. ಇದ್ದಕ್ಕಿದ್ದ ಹಾಗೆ ಬ್ರಿಡ್ಜ್ ಕುಸಿದು ಬೀಳುತ್ತೆ. ಜನರ ಪರಿಸ್ಥಿತಿ ಹೇಗಾಗ್ಬೇಡ. ಮೇಲ್ಗಡೆ ನಿಂತ್ಕೊಂಡು ಜನ ಖುಷಿ ಪಡ್ತಾ ಇದ್ರು, ಆರಾಮಾಗಿ ಎಂಜಾಯ್ ಮಾಡ್ತಾ ಇದ್ರು, ನೀರಿನ ಸೌಂದರ್ಯವನ್ನ ಸವಿತಾ ಇದ್ರು. ಹಾಗಿದ್ದಂತ ಸಂದರ್ಭದಲ್ಲೇ ಯಾವ ನೀರಿನ ಸೌಂದರ್ಯವನ್ನ ಸವಿತಾ ಇದ್ರೋ, ಯಾವ ನೀರು ಅದ್ಭುತ ಅಂತ ಅನಿಸ್ತಾ ಇತ್ತೋ ಆ ನೀರೇ ಅವರ ಪಾಲಿಗೆ ನರಕ ಆಗಿಬಿಡ್ತು. ಅದೇ ನೀರಿನ ಒಳಗಡೆ ಅವರೆಲ್ಲರೂ ಕೂಡ ಧೊಪ್ ಅಂತ ಹೇಳಿ ಒಬ್ಬರಾದ ಬಳಿಕ ಒಬ್ರು, ಒಬ್ಬರಾದ ಬಳಿಕ ಒಬ್ರು ಕೆಳಗಡೆ ಬೀಳೋದಿಕ್ಕೆ ಶುರುವಾಗ ಬಿಡ್ತಾರೆ. ನೀರು ವಿಪರೀತವಾದಂತ ರಭಸದಲ್ಲಿ ಇತ್ತು. ಆ ನೀರಿನ ರಭಸದ ಕಾರಣಕ್ಕಾಗಿಯೇ ಬ್ರಿಡ್ಜ್ಗೆ ಇನ್ನಷ್ಟು ಸಮಸ್ಯೆ ಆಯಿತು. ಜೊತೆಗೆ ಜನರ ಸಂಖ್ಯೆ ಜಾಸ್ತಿ ಇದ್ದಂತ ಕಾರಣಕ್ಕಾಗಿಯೂ ಆ ತೂಕವನ್ನ ತಾಳೋದಿಕ್ಕೆ ಬ್ರಿಡ್ಜ್ಗೆ ಸಾಧ್ಯ ಆಗ್ಲಿಲ್ಲ. ಆ ಕಾರಣಕ್ಕಾಗಿ ಕುಸಿದು ಬಿತ್ತು.
ಆ ಇಂದ್ರಯಾಣಿ ನೀರಿನ ರಭಸಕ್ಕೆ ಕೆಳಗಡೆ ಜನ ಬೀಳ್ತಾ ಇದ್ದ ಹಾಗೆ ತಕ್ಷಣವೇ ಕೊಚ್ಕೊಂಡು ಹೋಗೋದಿಕ್ಕೆ ಆರಂಭಿಸ್ತಾರೆ. ಒಂದಷ್ಟು ಮಂದಿ ಅಲ್ಲಿ ಜೋರಾಗಿ ಕಾಪಾಡಿ ಕಾಪಾಡಿ ಅಂತ ಕಿರಿಚ್ತಾರೆ. ಆ ಬ್ರಿಡ್ಜ್ನ ಅಕ್ಕಪಕ್ಕ ಎಲ್ಲ ಕಡೆಗಳಲ್ಲೂ ಕೂಡ ನೂರಾರು ಜನ ನಿಂತ್ಕೊಂಡಿರ್ತಾರೆ. ಆದ್ರೆ ಅವರೆಲ್ಲರೂ ಕೂಡ ಅಸಹಾಯಕ ಸ್ಥಿತಿಯಲ್ಲಿ ಇದ್ರು. ಯಾಕಂದ್ರೆ ಯಾರನ್ನು ರಕ್ಷಣೆ ಮಾಡೋದಕ್ಕೆ ಹೋಗುವಂತ ಧೈರ್ಯ ಯಾರ ಬಳಿಯೂ ಕೂಡ ಇರಲಿಲ್ಲ. ಯಾಕಂದ್ರೆ ನೀರಿನ ರಭಸ ಅಥವಾ ಫೋರ್ಸ್ ಅಷ್ಟರ ಮಟ್ಟಿಗಿತ್ತು. ಏನಾದ್ರೂ ರಕ್ಷಣೆ ಮಾಡೋದಕ್ಕೆ ಅಂತ ಹೋದ್ರೆ ಇವರೇ ಆ ನೀರಿನಲ್ಲಿ ಕೊಚ್ಕೊಂಡು ಹೋಗುವಂತ ಸಾಧ್ಯತೆ ಇತ್ತು. ಹೀಗಾಗಿ ಯಾರು ಕೂಡ ಸಹಾಯಕ್ಕೆ ಧಾವಿಸ್ತಿಲ್ಲ ಅಥವಾ ರಕ್ಷಣೆಗೆ ಅಂತ ಹೇಳಿ ಒಂದು ಹೆಜ್ಜೆಯನ್ನ ಮುಂದೆ ಇಡ್ಲಿಲ್ಲ. ಅವರ ಕಣ್ಣೆದುರೆ ನೋಡ್ತಾ ನೋಡ್ತಾ ಇದ್ದ ಹಾಗೆ ಅವರೆಲ್ಲರೂ ಕೂಡ ಕೊಚ್ಚಿ ಹೋಗೋದಿಕ್ಕೆ ಶುರುವಾಗಬಿಟ್ರು. ಒಂದಷ್ಟು ಮಂದಿ ಆ ಬ್ರಿಡ್ಜ್ ಕೆಳಗಡೆ ಬಿತ್ತಲ್ಲ, ಕೊಲಾಪ್ಸ್ ಆಯ್ತಲ್ಲ, ಅದು ಕಬ್ಬಿಣದ ಬ್ರಿಡ್ಜ್. ಅದು ಆ ಬ್ರಿಡ್ಜ್ನ ಆ ಅವಶೇಷಗಳಡಿ ಒಂದಷ್ಟು ಮಂದಿ ಸಿಕ್ಕಾಕೊಂಡು ಜೋರಾಗಿ ಕಿರ್ಚೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಅವರನ್ನು ಕೂಡ ರಕ್ಷಣೆ ಮಾಡೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಈ ರೀತಿಯಾಗಿ ಎಲ್ಲರೂ ಕೂಡ ಕೊಚ್ಕೊಂಡು ಹೋಗ್ತಾರೆ. ಅಲ್ಲಿ ತಕ್ಷಣಕ್ಕೆ ಯಾವುದೇ ರಕ್ಷಣಾ ತಂಡವೂ ಕೂಡ ಇರಲಿಲ್ಲ, ಅಥವಾ ಅಲ್ಲಿ ಪ್ರವಾಸಿ ತಾಣ ಆಗಿದ್ರು ಕೂಡ ಭದ್ರತೆಗೆ ಅಂತ ವ್ಯವಸ್ಥೆ ಅಂತದೇನೂ ಕೂಡ ಇರಲಿಲ್ಲ. ತಕ್ಷಣ NDRF, SDRF ತಂಡಕ್ಕೆ ವಿಚಾರ ಗೊತ್ತಾಗುತ್ತೆ. ಅವರು ಸ್ಥಳಕ್ಕೆ ಆಗಮಿಸ್ತಾರೆ. ಒಂದಷ್ಟು ಸ್ಥಳೀಯರು ಕೂಡ ಸಾಥ್ ಕೊಡ್ತಾರೆ. ರಕ್ಷಣಾ ಕಾರ್ಯಾಚರಣೆ ಎಲ್ಲವೂ ಕೂಡ ಆರಂಭ ಆಗತ್ತೆ. ಸದ್ಯಕ್ಕೆ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಅಥವಾ ಸ್ಥಳೀಯ ಶಾಸಕರು ಕೊಟ್ಟಿರುವಂತಹ ಮಾಹಿತಿಯ ಪ್ರಕಾರ 6 ಮಂದಿ ಸಾವನ್ನಪ್ಪಿದ್ದಾರೆ. ಅಫಿಷಿಯಲ್ ಆಗಿ ಸಿಕ್ಕಿರುವಂತಹ ಮಾಹಿತಿ ಇದು. ಸಾಕಷ್ಟು ಮಂದಿ ಗಾಯಗೊಂಡಿದ್ದಾರೆ. ಅದರಲ್ಲಿ ಒಂದಷ್ಟು ಮಂದಿಯ ಸ್ಥಿತಿ ತೀರಾ ಗಂಭೀರ ಎನ್ನುವಂತ ಸ್ಥಿತಿಯಲ್ಲಿದೆ. ಅವರನ್ನ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ಅದೆಲ್ಲಕ್ಕಿಂತಲೂ ಇದೀಗ ಆತಂಕ ಜಾಸ್ತಿ ಆಗಿರೋದು 30ರಿಂದ 35 ಮಂದಿ ನಾಪತ್ತೆಯಾಗಿದ್ದಾರೆ. ಅವರಿಗೋಸ್ಕರ ಹುಡುಕಾಟ ಶುರುವಾಗಿದೆ. ಒಂದಷ್ಟು ಮಂದಿ ಬದುಕುಳಿರುವಂತ ಸಾಧ್ಯತೆ ಇದೆ. ಈಜು ಗೊತ್ತಿದ್ದಂಥವರು ಈಜು ಏನಾದರೂ ದಡ ಸೇರಿರಬಹುದು. ಆದ್ರೆ ನೀರಿನ ರಭಸ ಇದ್ದಂತ ಕಾರಣಕ್ಕಾಗಿ ಈಜು ಗೊತ್ತಿದ್ದಂಥವರಿಗೂ ಕೂಡ ಒಂದಷ್ಟು ಮಂದಿಗೆ ಈಜೋದಿಕ್ಕೆ ಸಾಧ್ಯ ಆಗದಂತಹ ಪರಿಸ್ಥಿತಿ ಅಲ್ಲಿತ್ತು. ಇನ್ನೊಂದಷ್ಟು ಮಂದಿ ಕೈಗೇನಾದ್ರೂ ಮರದ ಕೊಂಬೆ ಅಥವಾ ಮರದ ದಿಮ್ಮಿ ಅಂಥದ್ದೇನಾದ್ರೂ ಸಿಕ್ಕಿ ಅದೃಷ್ಟ ಚೆನ್ನಾಗಿದ್ದು ಅವರು ದಡ ಸೇರಿರುವಂತಹ ಸಾಧ್ಯತೆ ಇದೆ. ಇನ್ನುಳಿದಂಥವರು ಸಾವನ್ನಪ್ಪಿರುವಂತ ಸಾಧ್ಯತೆ ಇದೆ ಅಂತ ಹೇಳಿ ರಕ್ಷಣಾ ತಂಡದವರು ಇದೀಗ ಅಂದಾಜಿಸ್ತಾ ಇದ್ದಾರೆ. ಹೀಗಾಗಿ ಆತಂಕ ಕ್ಷಣ ಕ್ಷಣಕ್ಕೂ ಜಾಸ್ತಿ ಆಗ್ತಾ ಇದೆ. ಸಾವಿನ ಸಂಖ್ಯೆ ಇನ್ನಷ್ಟು ಜಾಸ್ತಿ ಆಗುವಂತ ಎಲ್ಲ ಸಾಧ್ಯತೆಯೂ ಕೂಡ ಇದೆ. ಇದು ಬ್ರಿಡ್ಜ್ ಕೊಲಾಪ್ಸ್ಗೆ ಸಂಬಂಧಪಟ್ಟಂತ ಸದ್ಯಕ್ಕೆ ಸಿಕ್ಕಿರುವಂತಹ ವಿವರ. ಇನ್ನಷ್ಟು ಹೆಚ್ಚಿನ ಮಾಹಿತಿ ಬರಬೇಕಾಗಿದೆ. ಆದರೆ ಇರುವಂತಹ ಪ್ರಶ್ನೆ ಅಂದ್ರೆ ಇಲ್ಲಿ ಜಿಲ್ಲಾಡಳಿತ ಅಥವಾ ಸರ್ಕಾರದ ಬೇಜವಾಬ್ದಾರಿತನಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮಲ್ಲಿ RCB ಕಾಲ್ತುಳಿತ ಆದಾಗ ಅದಕ್ಕೆ ರಾಜ್ಯ ಸರ್ಕಾರವೇ ನೇರ ಹೊಣೆ ಆಗಬೇಕು. ನಾವೆಲ್ಲರೂ ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದ್ವಿ. ಈಗ ಅಲ್ಲಿ ಬ್ರಿಡ್ಜ್ ಕೊಲ್ಯಾಪ್ಸ್ ಆದಂತ ಸಂದರ್ಭದಲ್ಲೂ ಕೂಡ ಅದರ ಜವಾಬ್ದಾರಿಯನ್ನ, ಹೊಣೆಯನ್ನ ಜಿಲ್ಲಾಡಳಿತ ಅಥವಾ ಸ್ಥಳೀಯ ಸರ್ಕಾರವೇ ಎತ್ಕೊಳ್ಬೇಕಾಗತ್ತೆ. ಅಲ್ಲಿ ದೇವೇಂದ್ರ ಫಡ್ನವೀಸ್ ಬಿಜೆಪಿಯಿಂದ ಮುಖ್ಯಮಂತ್ರಿ ಇದ್ರೆ, ಈ ಕಡೆ ಏಕನಾಥ್ ಶಿಂದೆ ಶಿವಸೇನೆಯಿಂದ ಉಪಮುಖ್ಯಮಂತ್ರಿ ಇದ್ದಾರೆ.
ಮೈತ್ರಿ ಸರ್ಕಾರ ಅವರು ಇದರ ಜವಾಬ್ದಾರಿಯನ್ನ ಸಂಪೂರ್ಣವಾಗಿ ತೆಗೆದುಕೊಳ್ಳಬೇಕಾಗತ್ತೆ. ಯಾಕೆ ಅಂದ್ರೆ ಇದು ಅತ್ಯಂತ ಪ್ರಸಿದ್ಧವಾಗಿರುವಂತಹ ಪ್ರವಾಸಿ ತಾಣ. ಪ್ರತಿದಿನ ಅಲ್ಲಿಗೆ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಬರ್ತಾರೆ. ಪ್ರತಿಯೊಬ್ಬರಿಗೂ ಗೊತ್ತಿದ್ದಂತ ಸಂಗತಿ ಏನಪ್ಪಾ ಅಂದ್ರೆ ಅದು ತುಂಬಾ ಹಳೆಯದಾಗಿರುವಂತಹ ಬ್ರಿಡ್ಜ್. ಅದು ಮಳೆಗಾಲದ ಸಂದರ್ಭದಲ್ಲಿ ತುಂಬಾ ಡೇಂಜರ್ ಎನ್ನುವಂತ ಸ್ಥಿತಿಯಲ್ಲಿ ಇರುತ್ತೆ. ಯಾವಾಗ ಬೇಕಾದ್ರೂ ಅದು ಕೊಲ್ಯಾಪ್ಸ್ ಆಗಬಹುದು, ಯಾವಾಗ ಬೇಕಾದ್ರೂ ಮುರಿದು ಬೀಳಬಹುದು ಎನ್ನುವಂತ ಸ್ಥಿತಿ. ಯಾಕಂದ್ರೆ ಇಂದ್ರಯಾಣಿ ನದಿಯ ನೀರಿನ ರಭಸ ವಿಪರೀತವಾಗಿರುತ್ತೆ, ಬ್ರಿಡ್ಜ್ಗೆ ಹೊಡಿತಾನೆ ಇರುತ್ತೆ ನೀರು. ಈ ಕಾರಣಕ್ಕಾಗಿ ಆ ಬ್ರಿಡ್ಜ್ ಯಾವಾಗ ಬೇಕಾದ್ರೂ ಬೀಳಬಹುದು ಎನ್ನುವಂತ ಸ್ಥಿತಿಯಲ್ಲಿರುತ್ತೆ. ಒಂದು ರೀತಿಯಲ್ಲಿ ಶಿಥಿಲಾವಸ್ಥೆಯಲ್ಲಿ ಇದ್ದಂತಹ ಬ್ರಿಡ್ಜ್ ಅದು. ಇದರ ಬಗ್ಗೆ ಜಿಲ್ಲಾಡಳಿತಕ್ಕೂ ಬಹಳ ಸ್ಪಷ್ಟವಾಗಿ ಗೊತ್ತಿತ್ತು, ಅಥವಾ ರಾಜ್ಯ ಸರ್ಕಾರಕ್ಕೂ ಕೂಡ ಅದರ ಬಗ್ಗೆ ಬಹಳ ಸ್ಪಷ್ಟವಾದಂತ ಮಾಹಿತಿ ಇತ್ತು. ಹೆಚ್ಚು ಕಡಿಮೆ 4 ವರ್ಷದ ಹಿಂದೆ ಒಂದಷ್ಟು ಅದನ್ನ ನವೀಕರಿಸುವಂತ ಕೆಲಸ ಅಂತದೆಲ್ಲವನ್ನೂ ಕೂಡ ಮಾಡಿದ್ದಾರೆ. ಆದರೆ ಯಾವುದೇ ಪ್ರಯೋಜನವೂ ಕೂಡ ಆಗಿಲ್ಲ. ಸ್ಥಳೀಯರು ಪದೇ ಪದೇ ಆತಂಕವನ್ನ ವ್ಯಕ್ತಪಡಿಸ್ತಾ ಇದ್ರಂತೆ. ಜೊತೆಗೆ ಸ್ಥಳೀಯರು ಅಲ್ಲಿ ಹತ್ರ ಹೋಗೋದಿಕ್ಕೂ ಕೂಡ ಭಯ ಪಡ್ತಾ ಇದ್ರಂತೆ, ಯಾವಾಗ ಏನು ಬೇಕಾದ್ರೂ ಆಗಬಹುದು ಎನ್ನುವ ರೀತಿಯಲ್ಲಿ. ಅವರು ಸ್ಥಳೀಯ ಆಡಳಿತ ಮುಂದೆ ಪದೇ ಪದೇ ವಿಚಾರವನ್ನ ಮುಂದಿಟ್ಟಿದ್ದಾರೆ. ನೋಡಿ, ಇಲ್ಲಿ ಬ್ರಿಡ್ಜ್ ಕೊಲಾಪ್ಸ್ ಆಗುವಂತ ಸಾಧ್ಯತೆ ಇದೆ, ನೀವೇನಾದ್ರೂ ಮಾಡಬೇಕು ಅಂತ. ಒಂದು, ಅದನ್ನ ಕಂಪ್ಲೀಟ್ ಡೆಮಾಲಿಷ್ ಮಾಡಿ ಹೊಸ ಬ್ರಿಡ್ಜ್ ಅನ್ನ ಅಲ್ಲಿ ನೀವು ಕಟ್ಟಬೇಕು. ಇಲ್ಲ ಅಂತಾದ್ರೆ ತಾತ್ಕಾಲಿಕವಾಗಿ ಬ್ರಿಡ್ಜ್ ಅನ್ನ ಕ್ಲೋಸ್ ಮಾಡಿಬಿಡಬೇಕು, ಯಾವುದೇ ಪ್ರವಾಸಿಗರು ಅಲ್ಲಿ ಎಂಟ್ರಿ ಕೊಡದ ರೀತಿಯಲ್ಲಿ ಮಾಡಬೇಕು. ಯಾಕಂದ್ರೆ ಯಾವಾಗ ಏನು ಬೇಕಾದ್ರೂ ಆಗಬಹುದು ಎನ್ನುವ ರೀತಿಯಲ್ಲಿ ಎಚ್ಚರಿಕೆಯನ್ನ ಕೊಟ್ಟಿದ್ರು. ಆದ್ರೆ ಜಿಲ್ಲಾ ಆಡಳಿತ ಯಾವುದೇ ಕ್ರಮವನ್ನು ಕೂಡ ವಹಿಸ್ತಿಲ್ಲ. ಒಂದು, ಆ ಬ್ರಿಡ್ಜ್ ಅನ್ನ ಕ್ಲೋಸ್ ಮಾಡಬೇಕಿತ್ತು, ಆ ಕ್ಲೋಸ್ ಮಾಡೋದಿಕ್ಕೂ ಕೂಡ ಹೋಗ್ಲಿಲ್ಲ. ಯಾಕಂದ್ರೆ ಪ್ರವಾಸಕ್ಕೆ ಜನ ಬರಬೇಕು ಎನ್ನುವ ರೀತಿಯಲ್ಲೇ ಜಿಲ್ಲಾಡಳಿತ ಯೋಚನೆ ಮಾಡ್ತಾ ಇತ್ತು. ಜನ ಪ್ರವಾಸಕ್ಕೆ ಬರಬೇಕು ಅಂದ್ರೆ ಅವ್ರಿಗೆ ಸೂಕ್ತ ಭದ್ರತೆ ಅಥವಾ ಸೂಕ್ತ ವ್ಯವಸ್ಥೆಯನ್ನ ಕಲ್ಪಿಸಬೇಕಲ್ಲ, ಆ ವ್ಯವಸ್ಥೆಯನ್ನ ಕಲ್ಪಿಸಿರ್ಲಿಲ್ಲ. ಮತ್ತೊಂದು ಕಡೆಯಿಂದ ಅದನ್ನ ಡೆಮಾಲಿಷ್ ಮಾಡಿ ಹೊಸ ಬ್ರಿಡ್ಜ್ ಕಟ್ಟುವಂತ ಕೆಲಸ ಅಂತದ್ದು ಕೂಡ ಆಗಿಲ್ಲ. ಅಷ್ಟು ಫೇಮಸ್ ಆಗಿರುವಂತ ಪ್ರವಾಸಿ ತಾಣ ಅದು, ಸಾಕಷ್ಟು ಜನ ಬರ್ತಾರೆ. ಅಲ್ಲಿಗೊಂದು ಒಳ್ಳೆ ರೀತಿಯಾದಂತಹ ಬ್ರಿಡ್ಜ್ನ ವ್ಯವಸ್ಥೆಯನ್ನ ಮಾಡಬೇಕು, ಅದು ಯಾವುದೂ ಕೂಡ ಇಲ್ಲ. ಬರೀ ಇವರ ಸ್ವಾರ್ಥ, ಬರೀ ಇವರ ರಾಜಕೀಯ, ಇಂಥದ್ರಲ್ಲಿ ಇವರೆಲ್ಲರೂ ಕೂಡ ಮುಳುಗ್ ಹೋಗ್ತಾರೆ. ಮಹಾರಾಷ್ಟ್ರದ ರಾಜಕಾರಣದ ಬಗ್ಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಯಾವಾಗ ಯಾವ ಸರ್ಕಾರ ಪತನ ಆಗುತ್ತೆ, ಯಾವ ಸರ್ಕಾರ ರಚನೆ ಆಗುತ್ತೆ, ಅದ್ಯಾವುದನ್ನು ಕೂಡ ಹೇಳಲಾರದಂತ ಪರಿಸ್ಥಿತಿ ಅಲ್ಲಿ ಸದಾಕಾಲ ಇದ್ದೇ ಇರುತ್ತೆ. ಅಷ್ಟರ ಮಟ್ಟಿಗೆ ರಾಜಕೀಯ ಹೈಡ್ರಾಮಾಗಳಿಗೆ ಸಾಕ್ಷಿ ಆಗ್ತಾ ಇರುತ್ತೆ. ಆದ್ರೆ ಒಂದು ಬೇಸಿಕ್ ವ್ಯವಸ್ಥೆ ಬ್ರಿಡ್ಜ್ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ಇದು ನಮ್ಮೆಲ್ಲರ ಹಣೆ ಬರಹ. ಯಾವುದೋ ಒಂದು ರಾಜ್ಯಕ್ಕೆ ಸೀಮಿತ ಆಗಿಲ್ಲ ಇಂಥ ಬೇಜವಾಬ್ದಾರಿತನ ಅಥವಾ ನಿರ್ಲಕ್ಷ್ಯತನ, ಜನರ ಬಗ್ಗೆ ಯಾವುದೇ ಒಂದು ಎಚ್ಚರಿಕೆ ಇಲ್ಲದೆ ಇರೋದು ಪ್ರತಿ ರಾಜ್ಯಗಳಲ್ಲೂ ಕೂಡ ಇದೇ ಹಣೆ ಬರಹ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ನನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.